ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ ರಾಹುಲ್ ಶೇರಿಕಾರ್. ನಮ್ಮ ರಾಹುಲ್ ಶೇರಿಕಾರ್ ಸಿ ಎ ಯೂಟ್ಯೂಬ್ ಚಾನಲ್ಗೆ ತಮ್ಮ ಪ್ರೀತಿಯ ಸ್ವಾಗತ. ಆ ಇಂದಿನ ಏನಪ್ಪ ವಿಶೇಷತೆ ಅಂತ ಬಂದಾಗ, ಆ ನೂತನವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟರಲ್ವಾ, ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರತ್ನ ಪ್ರಶಸ್ತಿ ಕುರಿತು ಒಂದಿಷ್ಟು ಮಾಹಿತಿ ಹಿಂದಿನ ತರಗತಿ ನೋಡೋಣಂತ. ಅದ್ರಲ್ಲಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಸಂಬಂಧಪಟ್ಟ ಜಿ ಕೆ ಕ್ವಶನ್. ಇನ್ನೊಂದೇನಪ್ಪ ಅಂದಾಗ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ವಿಡಿಯೋ ನೋಡ್ತಿದಾರಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ಅದಲ್ವಾ, ಶೇರ್ ಮಾಡ್ರಿ ಅಂತ ಹೇಳ್ತಾ ಆ ಈ ತರಗತಿ ಸ್ಟಾರ್ಟ್ ಮಾಡಮ್ರಿ, ಅದಲ್ವಾ? ಬರ್ರಿ, ಅದಲ್ವಾ? ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ, ಸಾರಿ, ಇಪ್ಪತ್ತೈದರ ನೋಡ್ರಿ. ಎರಡ್ ಸಾವಿರದ ಏನ್ ಗೊತ್ತೇನ್ರಿ? ಎರಡ್ ಸಾವಿರದ ಇಪ್ಪತ್ತೈದರ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದರ ಕರ್ನಾಟಕ ರತ್ನ, ಯಾವ ರತ್ನ ಗೊತ್ತೇನ್ರಿ? ಕರ್ನಾಟಕ ರತ್ನ ರತ್ನ ಪ್ರಶಸ್ತಿ ಕುರಿತು, ಪ್ರಶಸ್ತಿ ಏನ್ ಗೊತ್ತೇನ್ರಿ? ಪ್ರಶಸ್ತಿ ವಿಜೇತರ ಕುರಿತು ವಿಜೇತರ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿಯಲ್ಲಿ ನೋಡೋಣ ಬರ್ರಿ, ಅದಲ್ವಾ? ಸ್ನೇಹಿತರೆ, ಗೊತ್ತಿರ್ಬೇಕು, ಈ ಮುಂಬರುವ ಈಗ ಪಿ ಸಿ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಅದಲ್ವಾ, ಕೆ ಎಸ್ ಆಗಿರ್ಬೋದು, ಎಸ್ ಡಿ ಎಫ್ ಡಿ ಪ್ರತಿಯೊಂದು ಎಕ್ಸಾಮ್ ಕ್ವಶನ್ ಕೇಳ್ತಿರ್ತಾರೆ. ಏನ್ ಗೊತ್ತೇನ್ರಿ? ಇವಾಗ ಸರ್ ನೇರವಾಗಿ ಕ್ವಶನ್ ಕೇಳ್ಬೋದು, ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರ ಸಂಖ್ಯೆ ಎಷ್ಟಂತ ಬಂದಾಗ ಎಷ್ಟು ಗೊತ್ತೇನ್ರಿ? ಎರಡ್ ಜನ. ಎಷ್ಟ್ ಜನ? ಎರಡ್ ಜನ. ಸರ್, ನಂತರ ಬಂದ ಕರ್ನಾಟಕ ರತ್ನ ಪ್ರಶಸ್ತಿ ಎರಡ್ ಜನ ಅದಾರಲ್ವಾ, ಎರಡ್ ಜನ ಕೊಟ್ಟಿರಲ್ವಾ? ಆ ಎರಡ್ ಜನ ಯಾರು ಗೊತ್ತಿರ? ಒಂದು ಗೊತ್ತಿರ್ಬೇಕು, ಸಾಹಸ ಸಿಂಹ ಸ್ನೇಹಿತರೆ, ಅದಲ್ವಾ? ವಿಷ್ಣುವರ್ಧನ್ ಅವ್ರು ಪಡ್ಕೊಂತಾರ ನೋಡ್ರಿ, ಅದಲ್ವಾ? ಯಾರಪ್ಪ ಬಂದಾರ? ಡಾಕ್ಟರ್ ಯಾರು ಗೊತ್ತ? ಡಾಕ್ಟರ್ ವಿಷ್ಣುವರ್ಧನ್. ಯಾರು ಗೊತ್ತೇನ್ರಿ? ವಿಷ್ಣು ಏನ್ ಗೊತ್ತೇನ್ರಿ? ವಿಷ್ಣುವರ್ಧನ್ ರವರು. ವಿಷ್ಣುವರ್ಧನ್ ಏನ್ ಮಾಡ್ತಾರೆ ಗೊತ್ತೇನ್ರಿ? ಎರಡ್ ಸಾವಿರದ ಇಪ್ಪತ್ತೈದರ ಈ ಕರ್ನಾಟಕ ರತ್ನ ಪ್ರಶಸ್ತಿ ಅಂತಕ್ಕಂಥ ಪಡ್ಕೋತಾರ ಸ್ನೇಹಿತರೆ, ಅದಲ್ವಾ? ಸುಮಾರು ಏನ್ ಗೊತ್ತೇನ್ ಸಿನಿಮಾಗಳು ತೆಗೆದಾರ ಸ್ನೇಹಿತರೆ, ಅದಲ್ವಾ? ನಮ್ಮ ಕರ್ನಾಟಕದ ಸಿನಿಮಾದಲ್ಲಿ ಏನ್ ಗೊತ್ತೇನ್ ಒಂಥರ ಛಾಪು ಮೂಡಿಸಿದ್ದಾರೆ. ಯಾರು? ವಿಷ್ಣುವರ್ಧನ್ ಅವರು. ಅವ್ರೀಗ ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟೈತಿ, ಅದಲ್ವಾ? ನಂತರ ಬಂದಾಗ ಇನ್ನೊಬ್ಬರು ಗೊತ್ತೇನ್ರಿ? ಯಾರಪ್ಪ ಅಂದಾಗ ಡಾಕ್ಟರ್ ಬಿ ಸರೋಜಾದೇವಿ. ಬಿ ಏನ್ ಗೊತ್ತೇನ್ರಿ? ಸರೋಜ ಸರೋಜ ಏನ್ ಗೊತ್ತೇನ್ರಿ? ದೇವಿ ಅಂತಕ್ಕಂಥ ಪಡ್ಕೊಂಡ್ರ ನೋಡ್ರಿ. ಗೊತ್ತಿರ್ಲಿ, ಎಕ್ಸಾಮ್ ಕ್ವಶನ್ ಕೇಳ್ಬೋದು, ಹೌದಲ್ವಾ? ಟೋಟಲ್ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೈದು ಏನಪ್ಪ ಇಬ್ಬರು ಜನ ಪಡ್- ಇಬ್ಬರು ಜನ ಪಡ್ಕೊಂಡ್ರಿ. ಇದು ಕರೆಂಟ್ ಅಫೇರ್ಸ್. ಮಾಸ್ತರ್, ಇದಕ್ಕೆ ಜಿಕೆ, ಇದಕ್ಕೆ ಸಂಬಂಧಪಟ್ಟ ಜಿಕೆ ಹೆಂಗ್ ಕ್ವಶನ್ ಕೇಳ್ಬೋದು ಗೊತ್ತೇನ್ರಿ? ಈ ಕರ್ನಾಟಕ ರತ್ನ ಪ್ರಶಸ್ತಿ ಇದೆ ಅಲ್ವಾ, ಈ ಕರ್ನಾಟಕ ರತ್ನ ಪ್ರಶಸ್ತಿ ಅಂತಕ್ಕಂಥದ್ದು ಯಾವಾಗ ಸ್ಥಾಪನೆ ಆಗಿರ್ಬೋದು ಸರ್? ನೋಡ್ರಿ, ಇಂಥ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಸ್ಥಾಪನೆ ಆದ ವರ್ಷ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ತೊಂಬತ್ತೆರಡು ಸ್ಥಾಪನೆ ಆಗುತ್ತೆ ನೋಡ್ರಿ, ತೊಂಬತ್ತೆರಡು, ಹೌದಲ್ವಾ ಸರ್? ನಂತರ ಬಂದಾಗ ಇಂಥ ಕರ್ನಾಟಕ ರತ್ನ ಪ್ರಶಸ್ತಿ ಅಂತಕ್ಕಂಥದ್ದು ನೀಡುವವರೇ ಆಗಿರ್ಬೋದು ಸರ್. ಈ ಕರ್ನಾಟಕ ರತ್ನ ಪ್ರಶಸ್ತಿ ನೀಡುವವರು ನಮ್ಮ ಪ್ರೀತಿ ಹೆಮ್ಮೆಯ ಕರ್ನಾಟಕ ಸರ್ಕಾರ. ಈ ಕರ್ನಾಟಕನ್ ಗೊತ್ತೇನ್ರಿ, ಸರ್ಕಾರದವ್ರು ಏನ್ ಮಾಡ್ತಾರೆ ಗೊತ್ತೇನ್ರಿ? ಪ್ರತಿ ವರ್ಷ, ಅದಲ್ವಾ, ಈ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾರೆ ಅನ್ಸುತ್ತೆ, ಗೊತ್ತಿರ್ಬೇಕು ಸರ್. ನಂತರ ಕ್ಷೇತ್ರ ಅಂತ ಬಂದಾಗ ಏನ್ ಗೊತ್ತೇನ್? ಯಾವುದೇ ಕ್ಷೇತ್ರ ನೋಡ್ರಿ, ನಮ್ ಕರ್ನಾಟಕ ರಾಜ್ಯದ ಅಲ್ವಾ, ನಮ್ ಕರ್ನಾಟಕ ರಾಜ್ಯದ ಏನ್ ಗೊತ್ತೇನ್ರಿ? ಕರ್ನಾಟಕ ರಾಜ್ಯದಾಗ ಯಾವುದೇ ಕ್ಷೇತ್ರದಾಗ ಸರ್ ಅತ್ಯುನ್ನತವಾದ ಸಾಧನೆ ಮಾಡ್ತಾರಲ್ವಾ, ಅವ್ರಿಗೆ ಏನ್ ಮಾಡ್ತಾರೆ ಗೊತ್ತೇನ್? ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾರೆ.
ಸರ್, ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಟೋಟಲ್ ನೋಡ್ರಿ ನಮ್ ಕರ್ನಾಟಕ ರಾಜ್ಯದಾಗ ಯಾವುದೇ ಒಂದ್ ಕ್ಷೇತ್ರದಾಗ ಅತ್ಯುನ್ನತವಾದ ಪ್ರಶಸ್ತಿ, ಅತ್ಯುನ್ನತ ಸಾಧನೆ ಮಾಡ್ತಾರಲ್ವಾ, ಅವ್ರಿಗೆ ಏನ್ ಮಾಡ್ತಾರೆ ಗೊತ್ತೇನ್? ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾರೆ. ಮತ್ತ ಇದು ನಮ್ಮ ಕರ್ನಾಟಕ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ಕರ್ನಾಟಕ ರತ್ನ ಪ್ರಶಸ್ತಿ, ಅದಲ್ವಾ? ಸ್ಥಾಪನೆ ಅಂತೂ ಆಯ್ತು, ಅದಲ್ವಾ? ನೀಡೋರು ಗೊತ್ತಾದರು. ನಂತರ ಇಂತಾರ ಕರ್ನಾಟಕ ರತ್ನ ಪ್ರಶಸ್ತಿಗ್ರಿ ರೊಕ್ಕ ಮೊತ್ತ ಅದಂತೀರಿ ಇಲ್ಲ ಅಂತೀರಿ? ನೋಡ್ರಿ, ಈ ಕರ್ನಾಟಕ ರತ್ನ ಪ್ರಶಸ್ತಿಗ ಮೊತ್ತ ಇಲ್ರಿ, ಬಟ್ ಬಹುಮಾನ ಕೊಡ್ತಾರ. ಮಾಸ್ತರ್, ಬಹುಮಾನ ಏನ್ ಕೊಡ್ತಾರ ಬಂದಾಗ ಐವತ್ತೇನ್ ಗೊತ್ತೇನ್ರಿ? ಐವತ್ತು ಗ್ರಾಮ್, ಐವತ್ತು ಗ್ರಾಮ್ ಏನ್ ಗೊತ್ತೇನ್ರಿ? ಸದ್ಯ ಚಿನ್ನ ಅಂತಕ್ಕಂತ ಕೊಡ್ತಾರ ನೋಡ್, ಗೊತ್ತಿಲ್ಲ. ಕರ್ನಾಟಕ ರತ್ನ ಪ್ರಶಸ್ತಿಯ ಮೊತ್ತ ಅಂತ ಬಂದ ಮೊತ್ತ ಇಲ್ರಿ, ಬಹುಮಾನ ಕೊಡ್ತಾರ. ಐವತ್ತು ಗ್ರಾಮ್ ಚಿನ್ನ ಕೊಡ್ತಾರ, ಬಂಗಾರ ಅಂತ ಕರೀತಾರ ನೋಡ್ರಿ. ಐವತ್ತು ಗ್ರಾಮ್ ಮೀನ್ಸ್ ಐದ್ ತೊಲಿ. ಎಷ್ಟ್ ತೊಲಿ? ಐದ್ ತೊಲಿ ಬಂಗಾರ ಕೊಡ್ತಾರ್ರಿ. ನೋಡಿ, ಚಿನ್ನ ಅಂತ ಬಂದಾಗ ಗೊತ್ತಿರ್ಬೇಕು, ಈ ಚಿನ್ನಕ್ ಇಂಗ್ಲಿಷ್ ದಾಗ ಗೋಲ್ಡ್ ಅಂತ ಕರೀತಾರ, ಅದಲ್ವಾ? ನಂತರ ಈ ಚಿನ್ನಕ್ ಲ್ಯಾಟಿನ್ ಭಾಷೆ ಅಂತ ಕರೀತಾರ ಗೊತ್ತೇನ್? ಅರ್ರಾಮ್ ಅಂತ ಕರೀತಾರ ಸ್ನೇಹಿತರ, ಗೊತ್ತಿರ್ಬೇಕು. ಕೇಳ್ತಿರ್ತಾರೆ ಎಕ್ಸಾಮ್ ದಾಗ ಚಿನ್ನ, ಅದಲ್ವಾ? ಈ ಚಿನ್ನವನ್ನು ಕರಗಿಸುವ ವಿಧಾನ ಅಂತ ಕರೀತಾರ ಗೊತ್ತೇನ್ರಿ? ಅಕ್ವಾರೇಜಿಯಂ ಅಂತ ಕರೀತಾರ್ರಿ. ಈ ಅಕ್ವಾರೇಜಿಯಂ ನಲ್ಲಿ ಬಳಸುವ ಆಮ್ಲಗಳು ಒಂದು ಎಚ್ ಸಿ ಎಲ್, ಇನ್ನೊಂದು ಎಚ್ ಎನ್ ಓ ತ್ರೀ ಅಂತಕ್ಕಂಥದ್ದು. ಅದೇ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತ ಯಾವ್ದೋ ನೈಟ್ರಿಕ್ ಆಮ್ಲ ಅಂತಕ್ಕಂಥ ಗೊತ್ತಿರ್ಬೇಕು, ಅದಲ್ವಾ? ಕೇಳ್ತಿರ್ತಾರೆ ನೋಡ್ರಿ, ಎಕ್ಸಾಮ್ ದಾಗ ಕ್ವಶನ್ ಕೇಳ್ಬೋದು. ಸೊ ನಂತರ ಬಂದಾಗ ಇಂಥ ಕರ್ನಾಟಕ ರತ್ನ ಪ್ರಶಸ್ತಿ ಟೋಟಲ್ ಒಟ್ಟು ಜನ ಪಡ್ಕೊಂಡಿರ್ಬೋದ್ರಿ ಅಂದ್ರ ಹತ್ತೊಂಬತ್ ನೂರ ತೊಂಬತ್ತೆರಡರಿಂದ ಇಲ್ಲಿ ತನಕ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ತನಕ ಟೋಟಲ್ ಎಷ್ಟ್ ಜನ ಪಡ್ಕೋತಾರ ಗೊತ್ತೇನ್ರಿ? ಹನ್ನೆರಡು ಜನ ಪಡ್ಕೋತಾರ ನೋಡ್, ಗೊತ್ತಿಲ್ಲ ಸರ್. ಒಟ್ಟು ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರ ಸಂಖ್ಯೆ ಎಷ್ಟ್ ಜನ ಗೊತ್ತೇನ್ರಿ? ಹನ್ನೆರಡು ಜನ, ಅದಲ್ವಾ? ಹಾಗಿದ್ರ ಅವ್ ಹನ್ನೆರಡು ಜನ ನಮ್ಗೆ ಗೊತ್ತಿರುವ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಏನ್ ಗೊತ್ತೇನ್ರಿ? ಈ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡ ಮೊದಲಿಗರ ಸ್ನೇಹಿತರೆ. ನೋಡ್ರಿ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡ ಏನ್ ಗೊತ್ತೇನ್ರಿ? ಮೊದಲಿಗರು ಅದಲ್ಲ. ಫಸ್ಟ್ ನೋಡ್ರಿ, ಮೊದಲಿಗರ ಅಂತ ಬಂದಾಗ ಗೊತ್ತಿರ್ಬೇಕು. ಟೋಟಲ್ ಮೊಟ್ಟ ಮೊದಲು ಇಬ್ಬರು ಪಡ್ಕೋತಾರೆ ಮಾಸ್ತರ್. ಯಾವ ವರ್ಷ ಬಂದಾಗ ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ತೊಂಬತ್ತೆರಡಕ್ಕೆ ಇಬ್ಬರು ಪಡ್ಕೋತಾರ. ಮೊಟ್ಟ ಮೊದಲು ವಿಜೇತರ ಗೊತ್ತೇನ್ರಿ? ಕುವೆಂಪು ಅವ್ರು ಪಡ್ಕೋತಾರ ನೋಡ್ರಿ, ಗೊತ್ತೇನ್ರಿ? ಕುವೆಂಪು ಅವ್ರು ಪಡ್ಕೋತಾರ ಸ್ನೇಹಿತರೆ, ಗೊತ್ತಿರ್ಬೇಕು. ಈ ಕುವೆಂಪು ಅವರು ಯಾವ ಕ್ಷೇತ್ರದ ಪಡ್ಕೋತಾರ ಗೊತ್ತೇನ್ರಿ? ಸಾಹಿತ್ಯ ಕ್ಷೇತ್ರದ ಪಡ್ಕೋತಾರ ನೋಡ್ರಿ. ಯಾವ ಕ್ಷೇತ್ರ ಬಂದಾಗ ಸಾಹಿತ್ಯದ ಪಡ್ಕೋತಾರ ಗೊತ್ತಿರ್ಲಿ. ಕುವೆಂಪು ಅಂದ್ರೆ ಗೊತ್ತಾರ ಅನ್ಕೋತೇನ್ರಿ, ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ ಸರ್. ಅದೇ ವರ್ಷ ಅದೇ ಸ್ಟೇಜ್ ಮ್ಯಾಗ ಇನ್ನೂರ್ ಪಡ್ಕೋತಾರ ಗೊತ್ತೇನ್? ಡಾಕ್ಟರ್ ಏನ್ ಗೊತ್ತೇನ್? ಡಾಕ್ಟರ್ ಸರ್ ರಾಜ್ಕುಮಾರ್ ಅವ್ರು ಪಡ್ಕೋತಾರ ನೋಡ್ರಿ. ಡಾಕ್ಟರ್ ಏನ್ ಗೊತ್ತೇನ್ರಿ? ರಾಜ್ಕುಮಾರ್ ಅವ್ರು ಪಡ್ಕೋತಾರ, ಗೊತ್ತಿರ್ಬೇಕು. ಎಕ್ಸಾಮ್ ಕ್ವಶನ್ ಕೇಳ್ಬೋದು ಸರ್. ಕ್ಷೇತ್ರ ಕ್ಷೇತ್ರ ಬಂದಾಗ ಸಿನಿಮಾ ಅಥವಾ ಕಲ್ಯಾಣ ಕರೀತಾರ ನೋಡ್, ಗೊತ್ತಿಲ್ಲ, ಅದಲ್ವಾ ಸರ್? ನಂತರ ನೀವ್ ನೋಡ್ರಿ ನೂರ್ ಮೊದಲ ಮತ್ ನಂತರ ಮೂರನೇ ವ್ಯಕ್ತಿ ಯಾರಪ್ಪ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಎಸ್ ನಿಜಲಿಂಗಪ್ಪ. ಯಾ ನಿಜಲಿಂಗಪ್ಪ ಗೊತ್ತೇನ್ರಿ? ಎಸ್ ನಿಜಲಿಂಗಪ್ಪ ಅಂತಕ್ಕಂತ ಪಡ್ಕೋತಾರ ನೋಡಿ, ಗೊತ್ತಿರ್ಲಿ ಸರಿ. ಎಸ್ ನಿಜಲಿಂಗಪ್ಪ ಅವರು ಕ್ಷೇತ್ರ ಅಂತ ಬಂದ್ರೆ ನಿಮ್ಗೆ ಗೊತ್ತ ಅನ್ಕೋತೇನ್ರಿ, ರಾಜಕೀಯ ಕ್ಷೇತ್ರ. ಯಾವ ಕ್ಷೇತ್ರ ಪಡ್ಕೋತಾರ ಗೊತ್ತೇ? ಇವ್ರು ಸಿ ಎಂ ಆಗಿರ್ತಾರ ನೋಡಿ, ಮುಖ್ಯಮಂತ್ರಿ ಆಗಿರ್ತಾರ್ರಿ, ಅದಲ್ವಾ? ನಂತರ ನೋಡ್ರಿ, ಎಸ್ ನಿಜಲಿಂಗಪ್ಪ ಅದಲ್ವಾ, ಯಾವ ವರ್ಷ ಪಡ್ಕೋತಾರ ಗೊತ್ತೇನ್ರಿ? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತಕ್ಕೆ ಪಡ್ಕೋತಾರ.
ಸರ್ ನಂತರ ಬಂದಾಗ ನಾಲ್ಕನೇ ವ್ಯಕ್ತಿ ಗೊತ್ತಿರ್ಬೇಕು, ಹೌದಲ್ವಾ? ಯಾರ್ ಗೊತ್ತೇನ್ರಿ? C N R Rao. ಯಾ ಎನ್ ಆರ್ ರಾವ್ ಗೊತ್ತೇನ್ರಿ? ಸಿ ಎನ್ ಆರ್ ರಾವ್ ಅಂತಕ್ಕಂಥ. ಸರ್ ಏನ್ರಿ ಸಿ ಎನ್ ಆರ್ ರಾವ್ ಅಂದ್ರ, ಹೌದಲ್ವಾ? ಚಿಂತಾಮಣಿ ನಾಗೇಶ ರಾಮಚಂದ್ರ ರಾವ್, ಹೌದಲ್ವಾ? ಇವ್ರು ಪಡ್ಕೋತಾರ ನೋಡ್ರಿ. ಇವ್ರು ರಸಾಯನಶಾಸ್ತ್ರ ಪಡ್ಕೋತಾರ ಸ್ನೇಹಿತರ, ಅದಲ್ವಾ? ಸೈನ್ಸ್ ದಾಗ ಪಡ್ಕೋತಾರ ನೋಡ್ರಿ, ಕೆಮಿಸ್ಟ್ರಿ ಅಂತ ಕರೀತಾರಲ್ವಾ, ಅದ್ರಾಗ ಪಡ್ಕೋತಾರ. ಯಾವ ವರ್ಷ ಗೊತ್ತೇನ್ರಿ? ಎರಡ್ ಸಾವಿರಕ್ಕೆ ಪಡ್ಕೋತಾರ ನೋಡ್ರಿ. ಸದರ್ ಗೊತ್ತಿರ್ಬೇಕು. ರಸಾಯನಶಾಸ್ತ್ರ ಅಂದ್ರೆ ಗೊತ್ತೇನ್ರಿ? ಒಂದು ವಸ್ತು ಇರ್ತದಲ್ವಾ, ಒಂದು ವಸ್ತುವಿನ ಏನ್ ಗೊತ್ತೇನ್ ರಚನೆ ಮತ್ತು ಗುಣಧರ್ಮದ ಕುರಿತು ಅಧ್ಯಯನ ಮಾಡೋದೇ ರಸಾಯನಶಾಸ್ತ್ರ, ಅದಲ್ವಾ? ಪ್ರಮುಖವಾಗಿ ಸೈನ್ಸ್ ಕ್ಲಾಸ್ ಮಾಡೋಂತರದಲ್ವಾ, ಫಿಸಿಕ್ಸ್ ಕೆಮಿಸ್ಟ್ರಿ ಮಾಡೋಣ ಅಂತಾರೆ ತರಗತಿಗಳು. ಬಟ್ ಗೊತ್ತಿರ್ಲಿ, ಕೆಮಿಸ್ಟ್ರಿ ಸಾಧನೆ ಮಾಡ್ತಾರ ರಸಾಯನಶಾಸ್ತ್ರದಾಗ, ಅದಕ್ಕೆ ಪಡ್ಕೋತಾರೆ ನೋಡಿ ಎರಡ್ ಸಾವಿರಕ್ಕ. ಮತ್ತೆ ಭಾರತ ರತ್ನ ಕೂಡ ಪಡ್ಕೋತಾರ್ರಿ. ಯಾವಾಗ ಗೊತ್ತೇನ್? ಎರಡ್ ಸಾವಿರದ ಹದಿನಾಲ್ಕು. ಎಸ್, ನೆಕ್ಸ್ಟ್ ಬಂದಾಗ ಐದನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ದೇವಿ ಯಾರು ಗೊತ್ತೇನ್ರಿ? ದೇವಿ ಪ್ರಸಾದ್. ದೇವಿ ಪ್ರಸಾದ್ ಏನ್ ಗೊತ್ತೇನ್ರಿ? ಶೆಟ್ಟಿ ಅಂತ ಪಡ್ಕೋತಾರ. ಸರ್ ದೇವಿ ಪ್ರಸಾದ್ ಶೆಟ್ಟಿ ಯಾವ ವರ್ಷ ಪಡ್ಕೊಂಡಿರ್ಬೋದ್ರಿ? ಸರ್ ದೇವಿ ಪ್ರಸಾದ್ ಶೆಟ್ಟಿ ಅಂತ ಬಂದಾಗ ಎರಡ್ ಸಾವಿರದ ನೋಡ್ರಿ ಎರಡ್ ಸಾವಿರದ ಒಂದಕ್ ಪಡ್ಕೋತಾರ. ಸರ್ ಕ್ಷೇತ್ರ ಅಂತ ಬಂದಾಗ ಗೊತ್ತಿರ್ಬೇಕು, ಯಾವ ಕ್ಷೇತ್ರ ಗೊತ್ತೇನ್ರಿ? ವೈದ್ಯಕೀಯ ಕ್ಷೇತ್ರ. ಸರ್ ಕ್ಷೇತ್ರ ಅಂತ ಬಂದಾಗ ವೈದ್ಯಕೀಯ ಪಡ್ಕೋತಾರ. ನಂತರ ಬಂದಾಗ ಯಾರು ಗೊತ್ತೇನ್ರಿ? ಭೀಮಸೇನ್ ಜೋಶಿ. ಯಾವ ದೇಶ ಗೊತ್ತ ಗೊತ್ತೇನ್ರಿ? ಭೀಮಸೇನ ಭೀಮಸೇನ್ ಗೊತ್ತೇನ್ರಿ? ಜೋಶಿ ಅಂತಕ್ಕಂತ ಪಡ್ಕೋತಾರ ಭೀಮಸೇನ್ ಜೋಶಿ. ಸರಿ, ಭೀಮಸೇನ್ ಜೋಶಿ ಯಾವ ವರ್ಷ ಪಡ್ಕೋತಾರ ಗೊತ್ತೇನ್ರಿ? ಎರಡ್ ಸಾವಿರದ ಎರಡ್ ಸಾವಿರದ ನೋಡ್ರಿ ಐದಕ್ ಪಡ್ಕೋತಾರ ನೋಡ್ರಿ. ಯಾವ ಕ್ಷೇತ್ರ ಗೊತ್ತೇನ್ರಿ? ಸಂಗೀತ ಕ್ಷೇತ್ರ. ಈ ಭೀಮಸೇನ್ ಜೋಶಿ ಅವರು ಕೂಡ ಭಾರತ ರತ್ನ ಪ್ರಶಸ್ತಿ ಪಡ್ಕೊಂಡಾರ್ರಿ. ಯಾವ ವರ್ಷ ಗೊತ್ತೇನ್ರಿ? ಎರಡ್ ಸಾವಿರದ ಒಂಬತ್ತಕ್ಕೆ ಪಡ್ಕೊಂತಾರ ನೋಡ್ರಿ, ಗೊತ್ತಿರ್ಬೇಕು, ಅದಲ್ವಾ? ನಂತರ ಬಂದಾಗ ಏಳನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ನಡೆದಾಡುವ ದೇವರಂತ ಕರೀತಿದ್ರಿ. ಯಾರು ಗೊತ್ತೇನ್ರಿ? ಶ್ರೀ ಶಿವಕುಮಾರ್ ಸ್ವಾಮೀಜಿ. ಅದ್ ಹೇಳ್ರಿ, ಶ್ರೀ ಹೆಂಗ್ ಗೊತ್ತೇನ್ರಿ? ಶಿವಕುಮಾರ. ಯಾವ ಕುಮಾರ ಗೊತ್ತೇನ್ರಿ? ಶಿವಕುಮಾರ ಸ್ವಾಮಿ. ಶಿವಕುಮಾರ ಗೊತ್ತೇನ್ರಿ? ಸ್ವಾಮೀಜಿ ಪಡ್ಕೋತಾರ ನೋಡ್ರಿ. ಶಿವಕುಮಾರ್ ಸ್ವಾಮೀಜಿ ಇದಾರಲ್ವಾ, ಯಾವ ವರ್ಷ ಪಡ್ಕೋತಾರ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಎರಡ್ ಸಾವಿರದ ಎರಡ್ ಸಾವಿರದ ಏಳಕ್ ಪಡ್ಕೋತಾರ ನೋಡ್ರಿ. ಸರ್ ನಂತರ ಬಂದಾಗ ಗೊತ್ತಿರ್ಬೇಕು, ಯಾರು ಪಡ್ಕೋತಾರ ಗೊತ್ತೇನ್ರಿ? ಆ ಸಿಂಪಲ್ ಡಿ ದೇವ್ರೇ ಜವರೇಗೌಡ ಅಂತಕ್ಕಂಥವ್ರು. ಯಾರು ಗೊತ್ತೇನ್ರಿ? ಡಿ ಜವರೇ ಏನ್ ಗೊತ್ತೇನ್ರಿ? ಜವರೇಗೌಡ ಅವ್ರು ಪಡ್ಕೋತಾರದಲ್ವಾ ಸರ್. ಯಾವ ವರ್ಷ ಗೊತ್ತೇ ಯಾರ್ರಿ? ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು. ನಂತರ ಬಂದಾಗ ನೋಡ್ರಿ ಎಂಟನೇ ವ್ಯಕ್ತಿ ಯಾರಪ್ಪ ಬಂದಾಗ ಯಾರು ಗೊತ್ತೇನ್ರಿ? ಜವರೇಗೌಡ ಅಂತಕ್ಕಂಥವ್ರು. ಯಾವ ಗೌಡ ಗೊತ್ತೇನ್ರಿ? ಜವರೇಗೌಡ ಅಂತಕ್ಕಂಥವ್ರು, ಡಿ ಜವರೇಗೌಡ ಅಂತಕ್ಕಂಥ ಜವರೇಗೌಡ. ಈ ಜವರೇಗೌಡ ಅವರು ಅದಲ್ವಾ ಕ್ಷೇತ್ರ ಸಾಹಿತ್ಯ ನೋಡ್ರಿ ಯಾವ ವರ್ಷ ಪಡ್ಕೋತಾರ ಗೊತ್ತೇನ್ರಿ? ಎರಡ್ ಸಾವಿರದ ಎಂಟು ಪಡ್ಕೋತಾರ, ಅದಲ್ವಾ? ನಂತರ ಒಂಬತ್ತನೇ ವ್ಯಕ್ತಿ ಯಾರು ಗೊತ್ತೇನ್ರಿ? ವೀರೇಂದ್ರ ಹೆಗ್ಗಡೆ ಅವ್ರು ಪಡ್ಕೋತಾರ ನೋಡ್ರಿ. ವೀರೇಂದ್ರ ಹೆಗ್ಗಡೆ ಅವ್ರು ಪಡ್ಕೋತ, ವೀರೇಂದ್ರ ಹೆಗ್ಗಡೆ ಅವರು ಅದಲ್ವಾ? ಯಾವ ವರ್ಷ ಪಡ್ಕೋತಾರ ಗೊತ್ತೇನ್ರಿ? ಎರಡ್ ಸಾವಿರದ ಎರಡ್ ಸಾವಿರದ ಒಂಬತ್ತಕ್ಕೆ ಪಡ್ಕೋತಾರ ನೋಡ್ರಿ. ಸರ್ ನಂತರ ಬಂದಾಗ ಯಾರು ಗೊತ್ತೇನ್? ಡಾಕ್ಟರ್ ಪುನೀತ್ ರಾಜ್ಕುಮಾರ್. ಯಾವ ರಾಜ್ಕುಮಾರ್ ಗೊತ್ತೇನ್? ಡಾಕ್ಟರ್ ಏನ್ ಗೊತ್ತೇನ್? ಪುನೀತ್ ಏನ್ ಗೊತ್ತೇನ್? ಪುನೀತ್ ರಾಜ್ಕುಮಾರ್ ಅವರು ಪಡ್ಕೋತಾರ ನೋಡ್ರಿ. ಪುನೀತ್ ರಾಜ್ಕುಮಾರ್ ಅವರು ಯಾವ ವರ್ಷ ಪಡ್ಕೋತಾರೆ ಗೊತ್ತೇನ್ರಿ? ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೆರಡು. ಎಷ್ಟ್ ಎರಡಕ್ಕೆ? ಇಪ್ಪತ್ತೆರಡು. ಬಟ್ ಗೊತ್ತಿರ್ಲಿ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಪಡೆದುಕೊಂಡ ಮೊಟ್ಟ ಮೊದಲ ವ್ಯಕ್ತಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಅದೆಲ್ಲ ಟೋಟಲ್ ಗೊತ್ತಿರ್ಬೇಕು. ಹನ್ನೆರಡು ಜನ ಪಡ್ಕೋತಾರ ನೋಡ್ರಿ. ಅದ್ರಾಗ ಇವ್ರ ಹತ್ತು ಜನ, ನಂತರ ಇವ್ರಿಬ್ಬರು ಇವ್ರು ಕೂಡ ಮರಣೋತ್ತರ ಪಡ್ಕೋತಾರೆ. ಬಟ್ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ಪಡೆದುಕೊಂಡ ಮೊಟ್ಟ ಮೊದಲ ವ್ಯಕ್ತಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ. ಬಟ್ ಗೊತ್ತಿರ್ಬೇಕು, ಇದು ನಮ್ಮ ಕರ್ನಾಟಕ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ರೀ. ಓಕೆ, ಇಲ್ರಿ, ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ ಅಂತ. Okay, thank you, thank you so much, bye.